ಭೀಮ್ ಆರ್ಮಿ ಏಕತಾ ಮಿಷನ್ ರೋಣ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ರೋಣ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ರೋಣ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ವೀರಪ್ಪ ತೆಗ್ಗಿನಮನಿಯವರು ಮಾತನಾಡಿದರು. ನಂತರ ರಾಘವೇಂದ್ರ ಪರಾಪುರ್ ಅವರು ಮಾತನಾಡಿದರು. ನಂತರ ಮಾತನಾಡಿದ ದಲಿತ ವಿದ್ಯಾರ್ಥಿ ಪರಿಷತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಮೇಶ್ ಕಡೆಮನಿಯವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ದಲಿತ ವಿದ್ಯಾರ್ಥಿ ಪರಿಷತ್ ಗದಗ ಜಿಲ್ಲಾ ಅಧ್ಯಕ್ಷ ಸುರೇಶ್ ಚಲವಾದಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಭೆಯ ಅಧ್ಯಕ್ಷೀಯ ಭಾಷಣವನ್ನು ಗದಗ ಜಿಲ್ಲಾ ಭೀಮ್ ಆರ್ಮಿಯ ಮಿಷನ್ ಅಧ್ಯಕ್ಷ ಗೋಪಾಲ್ ಎಚ್ ಕೋಣೆಮನಿಯವರು ಮಾತನಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಭೀಮ್ ಆರ್ಮಿ ಏಕತಾ ಮಿಷನ್ ಸಂಘಟನೆಯ ನೂತನ ತಾಲೂಕು ಅಧ್ಯಕ್ಷರಾದ ಪುಂಡಲಿಕ್ ಮಾದರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ತಾಲೂಕು ಸಂಚಾಲಕರಾದ ಪುಂಡಪ್ಪ ಮಾದರ್, ಸಹ ಸಂಚಾಲಕರಾದ ಚಂದ್ರು ಮಾದರ್ ಹಾಗೂ ಸಂಘಟನಾ ಕಾರ್ಯದರ್ಶಿ ಮಂಜು ನಡುವಿನಮನಿ, ಪ್ರಧಾನ ಕಾರ್ಯದರ್ಶಿ ರಮೇಶ ಅರಹುಣಿಸಿ, ಕುಮಾರ್ ನಡುವಿನಮನಿ, ಚಂದ್ರು ಹಾದಿಮನಿ, ಶಾದಿ ಕತ್ತಾರ್, ರಾಘವೇಂದ್ರ ಹರಿಜನ್, ಅಂದಪ್ಪ ಮಾದರ್, ರಾಷ್ಟ್ರಕ್ರಾಂತಿ ಸಂಪಾದಕರು ಕೊಪ್ಪದ್ ರಮೇಶ ನಂದಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಎಸ್.ವಿ. ಸಂಕನಗೌಡರವರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದರು. ವರದಿ ಮೀಡಿಯಾ ಹೆಡ್ ಎಸ್.ವಿ. ಸಂಕನಗೌಡರ್.
ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೇಲೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಗಣ್ಯಮಾನ್ಯರಿಗೆ ಈಗ ಸ್ವಾಗತ, ಅದರ ಜೊತೆ ಮಾಲಾರ್ಪಣೆ ಕಾರ್ಯಕ್ರಮವನ್ನ ನಾವು ಜರುಗಿಸ್ತಾ ಇದ್ದೇವೆ. ಸಾಗರದಾಚೆ ಬೆಳೆದು ಕಂಗೊಳಿಸುವ ಹೂದೋಟ ಕಂಡೆ, ಕಂಡು ಸುಮ್ಮನಿರದೆ ಕೆಲವೊಂದನ್ನು ಎತ್ತಿಕೊಂಡೆ. ಆಗ ನನಗೆನಿಸಿತು ಇದು ನನಗಲ್ಲ, ವೇದಿಕೆಯ ಮೇಲಿರುವ ಗಣ್ಯಮಾನ್ಯರಿಗೆ ಎಂದು ಆ ಹೂಗಳನ್ನ ಪೋಣಿಸುತ್ತಾ ಮಾಲೆಯನ್ನಾಗಿ ಮಾಡಿ ಈ ಒಂದು ವೇದಿಕೆಯ ಮೇಲಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರು ಭೀಮ್ ಆರ್ಮಿ ಆಗಿರ್ತಕ್ಕಂಥ ಶ್ರೀ ಗೋಪಾಲ್ ಕೋಣಿಮಣಿ ಇವರಿಗೆ ಗುಂಡಪ್ಪ ಮಾದರ್ ಇವರಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಜೊತೆಗೆ ಮಾಲಾರ್ಪಣೆಯನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೋಬೇಕೆಂದು.
ದಲಿತ ಮುಖಂಡರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಇವತ್ತಿನ ದಿವಸ ಹೇಳ್ತೇನೆ. ಇನ್ನು ಮುಂದೆ ಏನೇ ನಮ್ಮ ಸಂಘಟನೆ ವಿಷಯದಲ್ಲಿ ಏನೇ ದಲಿತ ಮುಖಂಡರಿಗಾಗಲಿ, ಯಾವುದೇ ಜಾತಿಯವರಿರಲಿ, ಏನೇ ಒಂದು ಸಮಸ್ಯೆ ಇದ್ದರೂ ರಾತ್ರಿ 1 ಗಂಟೆಗೆ ಫೋನ್ ಹಚ್ಚಿದ್ರು ಪುಂಡ್ಲಿಕ್ ಮಾದರವರು ಅಲ್ಲಿ ಇರ್ತಾರ. ನಾವು ಭಾಷಣ ಮಾಡೋದಿಲ್ಲ, ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾನು.
ಜೈ ಭೀಮ್, ಜೈ ಭೀಮ್ ಆರ್ಮಿ.
ಬಂದು ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಒಂದು ಉತ್ಸುಕತೆಯ ಮಾತನ್ನು ಹೇಳಿರ್ತಕ್ಕಂಥ ಪುಂಡ್ಲಿಕ್ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇದುವರೆಗೂ ಈ ಕಾರ್ಯಕ್ರಮದಲ್ಲಿ ಸರ್ವ ರೀತಿಯಾಗಿ ಉಪಸ್ಥಿತರಿರ್ತಕ್ಕಂಥ ವೇದಿಕೆ ಎಲ್ಲ ಮಹನೀಯರಿಗೂ ಮತ್ತು ನಿಮ್ಮೆಲ್ಲರಿಗೂ, ಪತ್ರಕರ್ತರಿಗೂ ಹಾಗೂ ನನ್ನನ್ನ ಕರೆಸಿ ನಿರೂಪಣೆಯ ಒಂದು ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥ ಅಧ್ಯಕ್ಷರಿಗೂ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಭೀಮ್.
ಮಂದಿರದಲ್ಲಿ ಸ್ಮರಿಸುತ್ತಾ, ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ 5 ವರ್ಷಗಳನ್ನ ಈಗ ಪೂರೈಸೈತಿ ಇಡೀ ರಾಷ್ಟ್ರದೊಳಗ.
ಅಭಿಷೇಕ ಕರ್ಕೊಂಡು
ಕಾಶ್ಮೀರದಿಂದ ಕನ್ಯಾಕುಮಾರಿ ಮಟನು ಇರುವಂಥ ಏಕೈಕ ದಲಿತ ಸಂಘಟನೆ ಅದು ನಮ್ಮ ಭೀಮ್ ಆರ್ಮಿ. 24 ರಾಜ್ಯದಾಗಿರುವ ಏಕೈಕ ದಲಿತ ಸಂಘಟನೆ ಅದು ಭೀಮ್ ಆರ್ಮಿ. ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ನ ಒಂದೇ ಒಂದು ಮೇನ್ ಉದ್ದೇಶ ಏನಪ್ಪ ಅಂದ್ರೆ ನಾವು ರಾಜಕೀಯವಾಗಿ ಸಬಲರಾಗಬೇಕು ಅಂತ. ಎರಡನೇದೇನಪ್ಪ ಅಂದ್ರೆ ಭೀಮ್ ಆರ್ಮಿಯವರು ನಮ್ಮದೇ ಒಂದು ಸ್ವಂತ ಪಕ್ಷ ಇದೆ, ಆಜಾದ್ ಸಮಾಜ ಪಾರ್ಟಿ ಅಂತ.
ಕರೀಲ್ಲ.
ಮೂರನೇದು, ನಾವು ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡನ್ನೂ ವಿರೋಧ ಮಾಡ್ತೇವೆ. ಆಮೇಲೆ ನಮ್ಮಲ್ಲಿರೋ ಒಗ್ಗಟ್ಟುಗಳನ್ನ ನಾವು ಪ್ರದರ್ಶನ ಮಾಡ್ಬೇಕಾಗೈತಿ ಇನ್ಮೇಲಿಂತ್ರ ಭೀಮ್ ಆರ್ಮಿ ಬಂದಾಗಿಂತ್ರ.
ಮಾತು ಕೇಳ.
ನಾಲ್ಕನೇದು ಏನಪ್ಪ ಅಂತಂದ್ರೆ ನಮ್ಮಲ್ಲಿರುವಂತಹ ಒಡಕುಗಳನ್ನ ನಾವು ಬಿಡಬೇಕು ಅಂತ.
ಮಾಡಟ್ಟ. ಬಾಯಲ್ಲ ಈ ಕಡೆ ನಂಬಿದ್ದೇನೆ ಈಗ. ಹೋಗ್ಬಿಡ್ರಿ. ಈಗ ಹೋಗ್ಬಿಡ್ರಿ.
ನಮ್ಮಲ್ಲಿರುವ ಒಡಕುಗಳನ್ನ ನಾವು ಬಿಡಬೇಕು.
ನಂಬರ್ ಕೊಡ್ತಾರೆ.
ಈ ಸಲ ಪುಂಡ್ಲಿಕ್ ಮಾಧವ್ ಅವ್ರಿಗೆ ರೋಣ ತಾಲೂಕು ಅಧ್ಯಕ್ಷ ಕೊಟ್ಟಿದ್ದೀವಿ. ಅಧ್ಯಕ್ಷ ಅಂದ್ರೆ ಕೇವಲ ಬ್ಯಾನರ್ ಒಳಗ, ಪಾಂಪ್ಲೆಟ್ಸ್ ಒಳಗ, ಟಿವಿ ಒಳಗ, ಇದು ಏನೋ ವಿಡಿಯೋ ಒಳಗಷ್ಟೇ ಸೀಮಿತ ಆಗಬಾರ್ದು.
ಈ ನಂಬರ್ ಫೋನ್ ಹಚ್ಚಿ ಕೇಳು ನಿಮ್ಮ ಫೋನಾಗಿಂದ.
ಪ್ರತಿಯೊಂದು ಸಮಸ್ಯೆಗಳಿದ್ದಾಗ ನೀವು ಬಂದಿರ್ಬೇಕಾಗುತ್ತೆ. ಅಂದಾಗ ಮಾತ್ರ ಅಧ್ಯಕ್ಷ ಪೋಸ್ಟಿಗೆ ಒಂದು ಬೆಲೆ ಬರುತ್ತೆ. ಎರಡನೇದು, ನಾವು ತುಳಿತಕ್ಕೊಳಗಾಗಿವಿ. ಅದು ಎಸ್ಪೆಷಲಿ ಸರ್ ನಮ್ಮಲ್ಲಿರುವ ನಮ್ಮ ಲೀಡರ್ಸ್ಗಳಿಂದ ತುಳಿತಕ್ಕೊಳಗಾಗಿವಿ. ಅದು ಫ್ಯಾಕ್ಟ್ ಸರ್. ಅದು ಅಂಬೇಡ್ಕರ್ನ ಕೇಳಿದ್ರು ಒಂದು ಇದಕ್ಕೆ ಸೀಮಿತ ಮಾಡೋಕೆ ಅದು ಒಂದು ಮೂಲ ಕಾರಣ ನಮ್ಮ ಲೀಡರ್ಸ್ಗಳೇ. ನಮ್ಮ ಲೀಡರ್ಸ್ಗಳಿಂದ ನಾವು ತುಳಿತಕ್ಕೊಳಗಾಗಿವಿ. ನಮ್ಗೆ ಅವಕಾಶಗಳು ಸಿಗದೇ ಇರೋ ಕಾರಣ ನಮ್ಮ ಲೀಡರ್ಸ್ಗಳು. ಅಂಥವ್ರನ್ನ ನಾ ಭಾಳ ಕಡೆ ಹೇಳ್ತಿರ್ತೇನೆ ನಾನು. ಯಾವ ದಿನ ದಲಿತ ನಾಯಕರುಗಳು ತಮ್ಮ ಸ್ವಾರ್ಥಕ್ಕೆ ಬದುಕೋದನ್ನು ಬಿಟ್ಟು ಬಡ ಜನರು ಬದುಕ್ತಾರೆ, ಅಸ್ಪೃಶ್ಯರು ಬದುಕ್ತಾರೆ, ಕೆಳ ಸಮುದಾಯವರು ಬದುಕ್ತಾರೆ, ಅವಾಗ ಬಾಬಾ ಸಾಹೇಬ್ರ ಕಂಡಂತ ಕನಸು ನನಸಾಗ್ತೈತೆ. ಸುಮ್ಮನೆ ಭಾಷಣಕ್ಕೆ ಸೀಮಿತ ಆಗಬಾರ್ದು, ಯಾಕಂದ್ರೆ ಕಾರ್ಯರೂಪಕ್ಕೆ ಬರಬೇಕು. ಇನ್ನೊಂದು ಪ್ರತಿಯೊಂದು ತಲೆ ಒಳಗೆ ಇಟ್ಕೋರಿ, ನಾವು ಬ್ರಾಹ್ಮಣತ್ವ ಮತ್ತು ಬ್ರಾಹ್ಮಣರ ವಿರೋಧಿಗಳು. ಆಮೇಲೆ ಎರಡನೇದು, ಬಡವರು ಬರೀ ದಲಿತರೊಳಗೆ ಅಷ್ಟೇ ಇರೋದಿಲ್ಲ, ಎಲ್ಲ ಜನಾಂಗಗಳಿಗೂ ಬಡವರು ಇರ್ತಾರೆ. ಅಂಥವ್ರು ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ. ಅಂತ ಅವು ದೊಡ್ಡ ಜನಾಂಗದೊಳಗೂ ತುಳಿತಕ್ಕೊಳಗಾದವರು ಇದ್ದಾರೆ. ಸೊ ಅಂಥವ್ರು ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ. ಆಮೇಲೆ ನಮ್ಮ ಮೂಲ ಪುರುಷರ ಬಗ್ಗೆ ನಾವು ಮರೆತು ಬಿಟ್ಟಿದ್ದೀವಿ. ಕೇವಲ ಸಂವಿಧಾನ ಅಂತಂದ್ಬಿಟ್ರೆ ಅಂಬೇಡ್ಕರ್, ಸಂವಿಧಾನ ಅಂದ್ರೆ ಕೇವಲ ಅಂಬೇಡ್ಕರ್ ಅಲ್ಲ. ಮೊದಲು the idea of reservation, ಮೀಸಲಾತಿ ಅಂದ್ರೆ ಅಂಬೇಡ್ಕರ್ ಅಂತಾರೆ. ಐಡಿಯಾ ಆಫ್ ರಿಸರ್ವೇಷನ್ ಯಾವ್ದಪ್ಪ ಅಂದ್ರೆ ಜ್ಯೋತಿಬಾ ಫುಲೆ ಅವ್ರದ್ದು. The implementation of reservation, ಮೀಸಲಾತಿ ಅನುಷ್ಠಾನವನ್ನ ಮಾಡಿದವರು ಬರೋಡ ಸಾಹು ಮಹಾರಾಜರು. ನಾವು ಅದು ಮರೆತು ಬಿಟ್ಟಿದ್ದೀವಿ. The policies of reservation Baba Saheb Ambedkar ಅವರು. ಮೀಸಲಾತಿಯ ನೀತಿಗಳನ್ನ ತಂದು ಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಇಂಥವನ್ನ ಮರೆತು ಬಿಟ್ಟಿದ್ದೀವಿ. ನಾವು ಇಂಥವನ್ನ ತಗೋಬೇಕಾಗೈತಿ. ಸೊ ನಾವು ಏನೋ ಮಾಡಿದ್ರು Ambedkar, Ambedkar, Ambedkar. Ambedkar is not a fashion, is an social justice, is fight against the corrupt system. Better to understand our Dalit leaders. ನಮ್ಮ ದಲಿತ ನಾಯಕರು ಅದನ್ನ ಅರ್ಥ ಮಾಡ್ಕೋಬೇಕಾಗೈತಿ. ಸೊ ಇನ್ಮೇಲೆ ಭೀಮ್ ಆರ್ಮಿಯನ್ನ ಒಂದು ದೊಡ್ಡ ಮಟ್ಟದೊಳಗೆ ಕಟ್ಟುವಂತ ಒಂದು ಜವಾಬ್ದಾರಿ ನಮ್ಮ ಕಡೆ ಕೊಟ್ಟಿದ್ದಾರೆ. ಅದು ನಾವು ಕಟ್ಟೋಣಂತ, ಕೂಡಿ ಸಂಘಟನೆಯನ್ನ ಮಾಡೋಣ ಅಂತ, ಕೂಡಿನ ಹೋಗೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಗೋಪಾಲ್ ಎಚ್ ಕೋಣಿಮನಿಯವರು ತುಂಬಾ ಉತ್ಸುಕತೆಯಿಂದ ಕೆಲವೊಂದು ಮಾತುಗಳನ್ನ ಹೇಳಿದರು. ಅವರ ಮಾತುಗಳಲ್ಲಿ ನಾವು ಒಂದು ಸ್ವಲ್ಪ ಗಮನ ಕೊಟ್ಟು ನೋಡಿದಾಗ ಶಿಕ್ಷಣದ ಜ್ಞಾನದ ಜೊತೆಗೆ ಸಂಘಟನೆಗಳನ್ನ ಹೇಗೆ ಮಾರ್ಗದರ್ಶಿಯಾಗಿ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಹೇಳಿದ್ದಾರೆ. ಅವರ ವಿಚಾರಗಳಲ್ಲಿಯೂ ಸಹ ಒಂದು ಅಂಬೇಡ್ಕರ್ ಅವರ ಒಂದು ತತ್ವ ಅಡಗಿತ್ತು. ಅದೇನಂದ್ರ, ಒಬ್ಬ ಶ್ರೇಷ್ಠ ವ್ಯಕ್ತಿ ಒಬ್ಬ ಮುತ್ಸದ್ದಿಗಿಂತಲೂ ದೊಡ್ಡವನು. ಯಾಕೆಂದರೆ ಶ್ರೇಷ್ಠ ವ್ಯಕ್ತಿ ಸಮಾಜದ ಸೇವಕನಾಗಿರೋ ಸಿದ್ಧನಾಗಿರುತ್ತಾನೆ. ಅಂದ್ರ ಅದರ ಅರ್ಥ, ಒಬ್ಬ ವ್ಯಕ್ತಿ ನಾಯಕನಾಗುವ ಬಯಸುವನು ಮತ್ತು ಸೇವಕನಾಗಬೇಕು. ಕೇವಲ ಬ್ಯಾನರ್ ಒಳಗ, ಕೇವಲ ಗಾಡಿ ಮೇಲೆ, ಕೇವಲ ವಾಹನಗಳ ಮೇಲೆ, ಕೇವಲ ಸಂಘಟನೆಗಳ ಮೇಲೆ ನಮ್ಮ ಹೆಸರು ನಾಮಾಂಕಿತವಾಗಿರಬಾರ್ದು. ಅದ್ರ ಜೊತೆ ಜೊತೆಯಾಗಿ ಏನಾಗಬೇಕಂದ್ರೆ ನಮ್ಮ ಸೇವೆಯಿಂದ, ನಮ್ಮ ನಡವಳಿಕೆಯಿಂದ, ನಮ್ಮ ವಿಚಾರ ಪ್ರಕ್ರಿಯೆಗಳಿಂದ ಆ ಸಂಘಟನೆಯ ಶಕ್ತಿ ಗೊತ್ತಾಗಬೇಕು ಅಂತಕ್ಕಂಥ ವಿಚಾರಗಳನ್ನ ತಿಳಿಸಿರ್ತಕ್ಕಂಥ ಗೋಪಾಲ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಕಾರ್ಯಕ್ರಮದ ಒಂದು ಕೇಂದ್ರ ವಸ್ತುವಾಗಿರ್ತಕ್ಕಂಥ ಈಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ರಮೇಶ್ ಕಡೆಮನಿ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಅವರಿಗೆ ಮಾಲಾರ್ಪಣೆ ಮಾಡೋದ್ರೊಂದಿಗೆ ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ ಮಾಲಾರ್ಪಣೆ ಮಾಡೋದ್ರೊಂದಿಗೆ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಬೇಕು ಎಂದು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಬಸವಣ್ಣರಿಗೆ ಬಂತು. ಬಸವಣ್ಣವರು ಸಹಿತ ಅವರು ಅಸಮಾನತೆ ವಿರುದ್ಧ, ಈ ಸಮಾಜದಲ್ಲಿನ ಮೌಢ್ಯ ಮೂಢನಂಬಿಕೆ ವಿರುದ್ಧ ಅವರು ಒಂದು ಚಳವಳಿಯನ್ನು ಪ್ರಾರಂಭ ಮಾಡಿದರು. ಇವತ್ತು ನಾವು ನಾಲ್ಕು ವರ್ಣಗಳಂತ ಏನು ಹೇಳ್ತೀವಲ್ಲ, ಆ ನಾಲ್ಕು ವರ್ಣಗಳಲ್ಲಿ ನಾವಿಲ್ಲ, ನಾಲ್ಕು ವರ್ಣಗಳಲ್ಲೂ ನಾವಿಲ್ಲ. ನಾವು ಪಂಚಮದೊಳಗೆ ಬರ್ತೀವಿ. ನಾವು ಇನ್ನೊಂದು ಪಂಚಮ ಅಂತ ಐತಿ, ಅದ್ರಾಗ ನಾವು ಇರ್ತೀವಿ. ಆ ನಾಲ್ಕು ವರ್ಣಗಳಲ್ಲೂ ನಾವಿಲ್ಲ. ಇವತ್ತು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ನಾವು ಶೂದ್ರೊಳಗೂ ಇಲ್ಲ, ನಾವು ಐದನೇ ಕೆಟಗರಿ ಒಳಗದೀವಿ ನಾವು. ಆ ಪ್ರಕಾರವಾಗಿ ಬಸವಣ್ಣವ್ರು ಏನು ಮಾಡಿದರು, ಇವರು ಎಲ್ಲರನ್ನೂ ಒಟ್ಟುಗೂಡಿ ನಾವು ಯಾಕೆ ಒಂದು ವೇದಿಕೆಯನ್ನ ಮಾಡಬಾರ್ದು, ಎಲ್ಲ ದಮನ ಏನದಲ್ಲ ಇಲ್ಲಿ ಶೋಷಣೆಗೆ ಒಳಪಟ್ಟಂತ ನಮ್ಮ ಜನಾಂಗ ಏನೈತಲ್ಲ ಅವ್ರನ್ನೆಲ್ಲರೂ ಒಂದು ವೇದಿಕೆಗೆ ತಂದು ಅವ್ರಿಗೆ ಒಂದು ಮರ್ಯಾದೆ ಕೊಡ್ಬೇಕು, ಗೌರವ ಕೊಡ್ಬೇಕು, ಈ ಮುಖಾಂತರ ಒಂದು ಸಮಾಜಕ್ಕೆ ಸಂದೇಶ ಕೊಡ್ಬೇಕಂತಂದು ಎಲ್ಲ 101 ಜನಜಾತಿಯವ್ರನ್ನ ಲೀಡರ್ ಇದ್ರು, ಅವಾಗ ಲೀಡರ್ ಇದ್ರು, ಅವರು ಜ್ಞಾನಿಗಳು ಇದ್ರು. ಅಂಥವ್ರನ್ನ ಅವ್ರು ಹೆಣ್ಣು ಗಂಡು ಭೇದ ಭಾವ ಇರಲಿಲ್ಲ ಅಂತ ಅವ್ರ ಹತ್ರ. ಮಹಿಳೆಯರನ್ನ ಕರ್ಕೊಂಡ್ರು ಅವರು, ಪುರುಷರನ್ನ ಕರ್ಕೊಂಡು ಒಂದು ಅನುಭವ ಮಂಟಪ ಅಂತೇಳಿ ಮಾಡಿದ್ರು. ಅನುಭವ ಮಂಟಪ ಇವ್ರೇನು ಲೆಕ್ಕಪತ್ರ ಬರೀತಿದ್ರಲ್ಲ ಅವ್ರ ಹತ್ರ, ಅವ್ರಿಗೆ ಸಹಿಸ್ಕೊಳಕ್ ಆಗ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ರು ಅವ್ರು, ಪಿತೂರಿ ಮಾಡಿ ಈಗ ಬಸವಣ್ಣನ ಹಿಂಗ ಬಿಟ್ಟಂದ್ರ ಎಲ್ಲದನ್ನು ಒಂದು ಮಾಡಿಬಿಡ್ತಾನ, ನಮಗ್ ಮೇಲೆ ಇರೋದಿಲ್ಲ ಅನ್ನೋದು ಉದ್ದೇಶಕ್ಕೋಸ್ಕರ ಅವ್ರು ಏನ್ ಮಾಡ್ತಾರ, ಎಲ್ಲರನ್ನು ಶರಣರು ಕೊಲ್ತಾ ಬರ್ತಾರ. ಅವರು ಶರಣರು ಕೊಲ್ತಾರ.
ಏನು ಬಸವಣ್ಣವರು ಕಲ್ಯಾಣದಿಂದ ಎಲ್ಲಿಗೆ ಬರ್ತಾರ? ಕೂಡಲ ಸಂಗಮಕ್ಕೆ ಬರ್ತಾರ ಅವರು ತಪ್ಪಿಸ್ಕೊಂಡು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಮರ್ಡರ್ ಆಗೈತೆ, ಅದು ಅವ್ರು ಮುಳುಗಿದ್ದಲ್ಲ ಅದು. ಇವತ್ತು ನಾವೇನು ಐಕ್ಯ ಮಂಟಪ ಅಂತೇಳಿ ಕರಿತೀವಲ್ಲ, ಐಕ್ಯ ಮಂಟಪ ಅದ ಜಾಗದೊಳಗೆ ಅವ್ರನ್ನ ಕೊಲೆ ಮಾಡಾಕ್ತಾರೆ. ಆ ಕೊಲೆ ಮಾಡಿದ ಜಾಗದೊಳಗೆ ಇವತ್ತು ನಾವು ಐಕ್ಯ ಮಂಟಪವನ್ನು ಕಾಣ್ತೀವಿ. ಅದಕ್ಕೆ ಈ ಸಮಾನತೆಗಾಗಿ ಏನು ಹೋರಾಟ ಮಾಡ್ತಾ ಬಂದಿರ್ತಾರಲ್ಲ, ಶರಣರು ಇರ್ಬೋದು, ಬಸವಾದಿ ಶರಣರು ಇರ್ಬೋದು, ಬುದ್ಧನ ಅನುಯಾಯಿಗಳಿರ್ಬೋದು, ಬುದ್ಧನ ಅನುಯಾಯಿಗಳನ್ನು ಕೊಂದಾಕಿದ್ರು. ಅವ್ರು ಎಲ್ಲಿ ಕಾಣ್ತಾರ ಅವ್ರನ್ನ ಶಿರ ಕತ್ತರಿಸ್ತೀವಿ ಅಂತ ಆರ್ಡರ್ ಮಾಡಿದ್ರು. ಆ ಶಿರ ಕತ್ತರಿಸಿದ್ರ ನಿಮ್ಗೆ ಇಷ್ಟು ವರ ಕೊಡ್ತೀವಿ, ನಿಮ್ಗೆ ಇಷ್ಟು ಬಂಗಾರದ ನಾಣ್ಯ ಕೊಡ್ತೀವಿ ಅಂತೇಳಿ ಎಲ್ಲ ಈ ಚಳವಳಿಯನ್ನ ಹತ್ತಿಕ್ತಾ ಬಂದರು. ಬುದ್ಧ ಬಂದ, ಬಸವ ಬಂದ, ಆಮೇಲೆ ಅಂಬೇಡ್ಕರ್ ಬಂದರು. ಈ ಆಧುನಿಕ ಯುಗದೊಳಗೆ 19, 20ನೇ ಶತಮಾನದ ನಡುವಿನ ಅಂತರದೊಳಗೆ, 21ನೇ ಶತಮಾನ ಅಂತರದೊಳಗೆ ಅಂಬೇಡ್ಕರ್ ಬಂದರು. ಅಂಬೇಡ್ಕರ್ ಬಂದ ನಂತರ ಅಲ್ಲಿ ಚಳವಳಿಯನ್ನ ಪ್ರಾರಂಭ ಆಯ್ತು. ಅದು ಚಳವಳಿ ಯಾವ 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 ಚಳವಳಿ ಅದ? ಅದು ಸಮಾನತೆಗಾಗಿನ. ಈ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆ ಏನು ಸಮಾಜ ಐತಲ್ಲ, ಈ ಸಮಾಜಕ್ಕೆ ಒಂದು ಸಮಾನತೆ ಕೊಡ್ರಿ ಅಂತೇಳಿ ಅದು ಅವ್ರು ಚಳವಳಿ ಪ್ರಾರಂಭ ಮಾಡಿದ್ರು. ಅದಕ್ಕೆಲ್ಲ ಬೇಸಿಕ್ ನಮ್ಮ ಬುದ್ಧ ಬಸವರು.
ಬಸವಾದಿ ಪ್ರಮಥರಾದಂಥ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಹೃದಯ ಮಂದಿರ ನಮಸ್ಕರಿಸುತ್ತಾ, ನೂತನ ರೋಣ ತಾಲೂಕಿನ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಘಟಕದ ಉದ್ಘಾಟನೆಗೆ ಆಗಮಿಸಿರುವಂಥ ಎಲ್ಲ ರೋಣ ತಾಲೂಕಿನ ಬಾಂಧವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಜಿಲ್ಲಾಧ್ಯಕ್ಷರಾದಂಥ ಗೋಪಾಲ್ ಕುಣಿಮನಿಯವರು, ಸೋದರ ಹಿರಿಯರಾದಂಥ ರಾಘವೇಂದ್ರ ಪರಾಪುರವರು ಹಾಗೂ ಸಮುದಾಯದ ಚಳವಳಿಯ ಹಿರಿಯ ಹೋರಾಟಗಾರರಾದಂಥ ತೆಗ್ಗಿನಮನಿ ಮಾವನವರು ಹಾಗೂ ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂಥ ಹೋರಾಟಗಾರ ಸುರೇಶ್ ಚಲವಾದಿಯವರು, ಎಲ್ಲ ಸಮುದಾಯದ ಯುವಕರು, ಏನು ನೂತನ ಘಟಕದ ಉದ್ಘಾಟನೆ ಹಲವು ಬಾರಿ ನಾವು ಉದ್ಘಾಟನೆಗಳಲ್ಲಿ ಹೋಗ್ತೀವಿ. ಆದ್ರೆ ಅಂತೆ ಆ ಉದ್ಘಾಟನೆಗಳು ನಮ್ಮ ವೈಫಲ್ಯಗಳಿಂದ ಆಗ್ತವೆ. ಯಾಕಾಗ್ತವೆ ಅನ್ನೋದ್ರ ಬಗ್ಗೆ ನಾವು ಐತಿಹಾಸಿಕವಾದಂಥ ಘಟನೆಗಳ ವೈಫಲ್ಯಗಳ ಬಗ್ಗೆ ನಾವು ವಿಚಾರ ಮಾಡಬೇಕಾಗ್ತದೆ. ಅದರೊಳಗೆ ನಮ್ಮದೇ ಆದ ಒಂದು ಪಾತ್ರ ಇರ್ತದೆ. ಸಂಘಟನೆಗಳ ವೈಫಲ್ಯಗಳನ್ನು ಭಾಳ ಕಾಣ್ತಾವು, ನಶಿಸಿ ಹೋಗ್ಬಿಡ್ತಾವೆ. ಆದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಕಟ್ಟಿದಂಥ ದಸಂಸ ಚಳವಳಿಯ ಒಂದು ಭಾಗವಾಗಿ ಹಲವಾರು ಸಂಘಟನೆಗಳು ಉದಯವಾದವು. ಆದರೆ ಉದಯವಾದಂಥ ಸಂದರ್ಭದಲ್ಲಿ ಅಲ್ಲಿಂದ ವಿಭಿನ್ನವಾಗಿರುವಂಥ ಒಂದು ಸೈದ್ಧಾಂತಿಕ ನಿಲುವೇನು ಇರಲಿಲ್ಲ. ಆದ್ರೆ ಒಂದೇನಪ್ಪ ಕಾರಣ ಅಂತಂದ್ರೆ ನಾಯಕತ್ವದ ಒಂದು ಹಂಬಲ, ಹಿತಾಸಕ್ತಿಗಾಗಿ ಹಲವು ಸಂಘಟನೆಗಳು ಭಾಗವಾಗಿ ನಮ್ಮ ಛಿದ್ರ ಆಗ್ತವೆ. ಆದ್ರೆ ಅದರ ತಾಯಿ ಬೇರು ಅಂತೇಳಿ ನಾವು ಬಹುತೇಕ ದಸಂಸನ ಅಂತೀವಿ. ನಾವೆಲ್ಲ ದಲಿತ ವಿದ್ಯಾರ್ಥಿ ಪರಿಷತ್ ಇರಲಿ, ಭೀಮ್ ಆರ್ಮಿ ಇರಲಿ, ಎಲ್ಲ ಸಂಘಟನೆಗಳು ತಾಯಿ ಬೇರು ದಸಂಸನೆ. ಆದ್ರೆ ನಾವೆಲ್ಲ ಈ ಉಳಿದ ಎಲ್ಲ ಸಂಘಟನೆಗಳ ಉದ್ದೇಶ ಧ್ಯೇಯೋದ್ದೇಶಗಳು ಒಂದೇ ಆಗಿರೋದ್ರಿಂದ ನಾವು ಐಕ್ಯವಾಗಿರುವುದಿಲ್ಲ, ಐಕ್ಯವಾಗಿ ಕೊಡೋದೇ ಇಲ್ಲ. ಹಾಗಾಗಿ ಬೇರೆ ಸಂಘಟನೆಗಳನ್ನು ನಾವು ಅವುಗಳನ್ನು ನಾವು ಒಂಥರ ಹೆಂಗಂದ್ರೆ ಅದು ನಮ್ಮ ವೈರುಧ್ಯವಾಗಿರುವಂತ ತಿಳ್ಕೊಂಡು ನಾವು ಹಾಗೆ ಅದರ ಏನಂದ್ರೆ ವಿರೋಧವಾಗಿ ನಾವು ಹೋಗ್ಬಿಡ್ತೀವಿ. ಆದರೆ ಇದು ಹಾಗಾಗಬಾರ್ದು. ನಿಜವಾಗಿ ಹೇಳ್ಬೇಕಂತಂದ್ರೆ ರಾಷ್ಟ್ರದಲ್ಲಿ ಏನಾದರೂ ಒಂದು ನಡೆದಾಗ, ರಾಜ್ಯದಲ್ಲಿ ಏನಾದರೂ ನಡೆದಾಗ ನಾವು ಅಲರ್ಟ್ ಹಾಕೀವಿ. ಆದ್ರೆ ಅದನ್ನು ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ಬೇಕಾದ್ರೆ ಸ್ಥಳೀಯವಾಗಿ ಫೇಲ್ ಆಗ್ತೀವಿ. ಯಾಕಂದ್ರೆ ಸ್ಥಳೀಯ ನಾಯಕತ್ವದಲ್ಲಿ ಹೊಂದಾಣಿಕೆ ಇರೋದಿಲ್ಲ. ಅದಕ್ಕೆ ಎಲ್ಲ ಸಂಘಟನೆಗಳನ್ನು ನಾವೆಲ್ಲ ಕರ್ಕೊಂಡು ಜೊತೆ ಜೊತೆಯಾಗಿ ಹೋಗ್ಬೇಕು. ಯಾಕಂತಂದ್ರೆ ಸಂವಿಧಾನ ನಮ್ಮದು, ನಾವೆಲ್ಲ ಅಂತೀವಿ ಸಂವಿಧಾನ ನಮ್ಮದು, ಸಂವಿಧಾನ ಬರೆದವ್ರು ನಾವೆಲ್ಲ ಅಂತಂದ್ರೆ ನಾವೆಲ್ಲ ಭಾವಿಸ್ತಿರ್ತೀವಿ. ಆದ್ರೆ ನಿಜವಾಗಿ ಹೇಳ್ತೀವಿ, ಸಂವಿಧಾನ ನಾವು ಬರೆದಿರ್ಬೋದು, ಸಂವಿಧಾನ ನಮ್ಮ ಕೈಯಾಗಿಲ್ಲ. ನೀವು ತಿಳ್ಕೊಳ್ರಿ, ಸಂವಿಧಾನ ಯಾಕೆ ನಮ್ಮ ಕೈಯಾಗಿಲ್ಲ ಅಂತಂದ್ರೆ ಸಂವಿಧಾನದ ಬಹು ಅಂಗಗಳು ಯಾವಪ್ಪ? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಇವು ನಿಜವಾಗಿ ನಮ್ಮ ಕೈಯಾಗ ಉಳಿದಿಲ್ಲ. ಉಳಿದಿಲ್ಲ ಅಂದಾಗ ನಮ್ಮದು ಅಲ್ಲ. ಆದ್ರೆ ಈಗ ಅವನ್ನ ವಶಪಡಿಸಿಕೊಂಡಾಗ ಮಾತ್ರ ನಮ್ಮದು ಸಂವಿಧಾನ ನಮ್ಮದು. ಇಲ್ಲ ಅಂತಂದ್ರೆ ನಾವು ರಸ್ತೆದೊಳಗೆ ನಮ್ಮ ಹೋರಾಟಗಳದಾವು. ನಿಜವಾಗಿ ನಮ್ಮ ಹೋರಾಟಗಳು ನಾವು ಯಾರು ತುಚ್ಛವಾಗಿ ಕಾಣ್ತಿರ್ತಾರ ಅಂತ ಅವ್ರನ್ನ ಬಗ್ಗೆ ವಿಚಾರ ಮಾಡೋದು ಬೇಡ. ಆದ್ರೆ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಹೆಂಗಪ್ಪ ಅಂತಂದ್ರೆ ನಮ್ಮ ಹೋರಾಟಗಳು ನಾವು ಏನಾದರೂ ಘಟನೆಗಳಾದಂಥ ಸಂದರ್ಭದಾಗ ಭಾಳ ಭಾವಾವೇಶಕ್ಕೊಳಗಾಗಿ ಅದರ ಪರವಾಗಿ ಅತ್ಯಂತ ತೀವ್ರತೆ ಗಂಭೀರತೆವಾಗಿ ಹೋರಾಟ ಮಾಡಿಬಿಡ್ತೀವಿ. ಅದರ ತದನಂತರ ಪರಿಣಾಮಗಳ ಬಗ್ಗೆ ನಾವು ವಿಚಾರ ಮಾಡೋದಿಲ್ಲ. ಹಾಗಾಗಿ ಅದು ಕೂಡ ಒಮ್ಮೊಮ್ಮೆ ನಮ್ಮನ್ನು ಪೆಟ್ಟು ಕೊಡ್ತದೆ ಸಂಘಟನಾತ್ಮಕವಾಗಿ. ಉದಾಹರಣೆ ಶಾಸಕಾಂಗದ ಒಂದು ಪರಿಮಿತಿ ಒಳಗೆ ಪೆಟ್ಟು ಕೊಟ್ಟೇ ಕೊಡುತ್ತೆ. ಅದಕ್ಕೆ ನಾವೆಲ್ಲ ಸರ್ಕಾರ ಮಟ್ಟದ ಎಲ್ಲ ವಿಚಾರಗಳನ್ನು ನಾವು ತಿಳ್ಕೋಬೇಕು. ಅದರ ಸಾಧಕ ಬಾಧಕಗಳ ಬಗ್ಗೆ ವಿಚಾರ ಮಾಡಿ ಒಮ್ಮೊಮ್ಮೆ ಸಾಧಕ ಆಗ್ತಿರ್ತವೆ, ಇಲ್ಲ ಒಂದೊಂದು ವಿರೋಧ ಆಗ್ತಿರ್ತಾವೆ. ಅದನ್ನು ಗಟ್ಟಿಯಾಗಿ ಚಳವಳಿಯ ರೂಪದಾಗ ಅದನ್ನು ಕಟ್ಕೊಂಡು ನಾವು ಹೋರಾಟ ಮಾಡಬೇಕು. ಇಲ್ಲ ಅಂದ್ರೆ ನಾವು ಮತ್ತೆ ವೈಫಲ್ಯಗಳನ್ನ ಎದುರಿಸೋದು, ಮತ್ತೆ ಫೇಲ್ ಆಗೋದು, ಸಣ್ಣ ಪುಟ್ಟ ವೈಮನಸ್ಸುಗಳಿಂದ ನಾವು ಹಿಂದೆ ಸರಿಯೋದು. ಕೇವಲ ಇವತ್ತು ಇಷ್ಟು ಮಂದಿ ಉಳಿದಿರ್ತೀವಿ, ಬರ್ತಾ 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 ಒಂದು ಏನಾರ ಒಂದು ಮನೆ ಕೊಡೋ ಮುಂದೆ ಕೇವಲ 4 ಮಂದಿ ಆಗ್ತೀವಿ, ಅಂದ್ರೆ 2 ಮಂದಿ ಆಗ್ತೀವಿ, ಛಿದ್ರ ಆಗಿಬಿಡ್ತೀವಿ. ಅದ್ರೊಳಗೆ ಇನ್ನೊಂದು ಬಣ ಆಗುತ್ತೆ. ಆದ್ರೆ ಅದನ್ನು ಎಂದೂ ಕೂಡ ಮಾಡಬಾರ್ದು. ಮತ್ತು ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ, ಜೀವನ ಅತ್ಯಂತ ಈ ಜಾಗತೀಕರಣದ ವ್ಯವಸ್ಥೆದಾಗ ಅತ್ಯಂತ ವೇಗವಾಗಿ ಎಲ್ಲ ಜಾತಿಗಳು ಬೆಳಿತಿರ್ತವೆ. ನಮ್ಮ ವಕೀಲರು ಅವ್ರು ಹಿಂದುಳಿದ ವರ್ಗದವ್ರು, ಕುರುಬ ಸಮಾಜದವರು ನಮ್ಮ ಜೊತೆ ಇರ್ತಾರೆ, ಎಲ್ಲದಕ್ಕೂ ನಾವು ಹಂಚ್ಕೊಂತಿರ್ತೀವಿ. ಇನ್ಯಾಗ ದಶರಥ್ ಗಾಣ್ಗೇರವರು ಮದುವೆಗೆ ಹೋಗಿದ್ವಿ, ಅವ್ರ ಮಗನ ಮದುವೆಗೆ. ಅಂದ್ರೆ ಆ ಜನ ಬಹುತೇಕ ಮುಂದುವರಿದ ಸಮುದಾಯ, ಅಂದ್ರೆ ಭಾಳ ಬಹುದೊಡ್ಡ ಆರ್ಥಿಕವಾಗಿ ಪ್ರಬಲವಾಗಿರೋಂಥ ಸಮುದಾಯ ಅಲ್ಲಿ ಈ ಕೂಡಿತ್ತು. ಅಂದ್ರೆ ನಾವಂತಿದ್ವಿ, ನಾವು ವಕೀಲರು ಮಾತಾಡ್ಕೊಂತ ನಮ್ಮ ಕಾರ್ನ್ಯಾಗ ವಕೀಲರು ನಾವಿವಾಗ ಹಿಂದುಳಿದ ವರ್ಗದವರು ದಲಿತರು ಈ ಥರ ಬೆಳಿತೀವಿ ಅಂತೇಳಿ ಅಂತಂದು. ಅಂದ್ರೆ ಅವ್ರು ಹೆಂಗೆ ನಮ್ಮ ಅವರು ಎಜುಕೇಷನ್ ನಮ್ಮಷ್ಟೇ ಇರ್ತಾವೆ, ಸ್ವಲ್ಪ ಸಂಪನ್ಮೂಲ ಇರುತ್ತೆ ಅಂತೇಳಿ ಐಡಿಯಾಲಜಿಗೆ ಹೋಗ್ಬಿಡ್ತಾರೆ.
ನಮ್ಮಷ್ಟು ಶಿಕ್ಷಣ ಇರುತ್ತೆ, ಅವ್ರಿಗೂ ಅಷ್ಟು ಶಿಕ್ಷಣ ಇರುತ್ತೆ. ಸ್ವಲ್ಪ ಆರ್ಥಿಕವಾಗಿ ಜಮೀನುಗಳು ಮತ್ತೊಂದು ಮಗದೊಂದು ಸ್ವಲ್ಪ ಇರ್ತಾವೆ. ಆದ್ರೆ ನಾವು ಅವ್ರು ಸೂಪರ್ಸೀಡ್ ಮಾಡ್ಕೊಂಡ್ಬಿಡ್ತಾರೆ. ಅಂದ್ರೆ ಏನು ರಾಜಕೀಯ ಪ್ರಭಾವ, ಜಾತಿ ಪ್ರಭಾವಗಳನ್ನು ಸೂಪರ್ಸೀಡ್ ಮಾಡ್ಕೊಂತಾರೆ. ಅದನ್ನ ಹೆಂಗೆ ಪ್ರಭಾವ ಮಾಡ್ಕೊಂತಾರೆ ಅಂದ್ರೆ ಉಳಿದ ಉಪಜಾತಿಗಳನ್ನು ಒಡೆದ ಜಾತಿ ಮಾಡಿದ ಘಟನೆ ನಾವು ಆಟೋಮೆಟಿಕ್ ಆಗಿ ಹೋಗ್ಬಿಡ್ತೀವಿ. ಅದಕ್ಕೆ ಒಂದೊಂದು ಸಾಂದರ್ಭಿಕ ಸಂದರ್ಭದಾಗ ಒಟ್ಟರು ಐಕ್ಯ ಆಗ್ಬೇಕು, ಕೂಡಲೇಬೇಕು. ಒಮ್ಮೊಮ್ಮೆ ಎಲ್ಲ ಪಾರ್ಟಿಗಳಿಂದ ಬಹುರಾಷ್ಟ್ರ ಏನಪ್ಪ ಅಂದ್ರೆ ರಾಷ್ಟ್ರದ ದೊಡ್ಡ ದೊಡ್ಡ ಪಾರ್ಟಿಗಳಿಂದ ಒಮ್ಮೆ ಪೆಟ್ಟು ಕೊಡ್ತಿರ್ತಾವೆ. ಅದ್ರ ವಿರುದ್ಧ ಹೋರಾಟಕ್ಕೆ ಇಳಿಲೇಬೇಕು. ಒಮ್ಮೊಮ್ಮೆ ಅದ್ರ ಪರವಾಗಿನೂ ಮಾತಾಡ್ಬೇಕಾಗಂಥ ಸಂದರ್ಭ ಬರ್ತಾವೆ. ಆದ್ರೆ ಆ ಥರ ನಾವೆಲ್ಲ ವಿಚಾರಗಳನ್ನ ಇಟ್ಕೊಳ್ಬೇಕು. ಆದ್ರೆ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಸಂಘಟನೆಗಳು ಇನ್ನೊಂದಿಷ್ಟು ವೈಫಲ್ಯಗಳನ್ನು ಕಾಣೋದ್ರ ಬಗ್ಗೆ ಏನಂದ್ರೆ ಆರ್ಥಿಕವಾಗಿ ನಾವೆಲ್ಲರೂ ಒಂದು ಸ್ವಲ್ಪ ಹಿಂದುಳಿದಂಥ ಕುಟುಂಬ ಸಮುದಾಯಗಳಿಂದ ಬಂದಿರ್ತೀವಿ. ಅತಿ ಹೆಚ್ಚು ಈ ಸಮುದಾಯಗಳಲ್ಲಿ ಏನಪ್ಪ ಅಂತಂದ್ರೆ ಏಕ್ತಾ ಮಿಷನ್ದಲ್ಲಿ ನಮ್ಮ ಪರಿಶಿಷ್ಟ ಜಾತಿಗಳೇ ಹೆಚ್ಚಿರ್ತೀವಿ. ಆದ್ರೆ ಎಲ್ಲ ಜಾತಿಯರನ್ನು ಕೂಡಿಸ್ಕೋಬೇಕು ಇದ್ರೊಳಗೆ. ಗೋಪಾಲ್, ನಾನು ನಿನಗೊಂದು ಏನಂದ್ರೆ ಎಲ್ಲ ಜಾತಿಯವರು, ಇವನ್ ಮೈನಾರಿಟೀಸ್ ಕಮ್ಯುನಿಟಿ, ಹಿಂದುಳಿದ ವರ್ಗದವರು ಎಲ್ಲರೂ ಈ ಜಾತಿ ಒಳಗೆ ಈ ಸಂಘಟನೆ ಒಳಗೆ ಇರಲೇಬೇಕು. ಯಾಕಂತಂದ್ರೆ ದಶಾಂಶದೊಳಗೆ ಬ್ರಾಹ್ಮಣರಿದ್ದರು, ಲಿಂಗಾಯತರಿದ್ದರು, ಅವರೆಲ್ಲ ಚಳವಳಿ ಕಟ್ಟಕ್ಕೆ ಒಂದು ಭಾಗ ಹಾಕಿದ್ರು. ದಲಿತ ಅಂದ್ರೆ ಶೋಷಣೆಗೆ ಒಳಗಾದವ ಅನ್ನೋ ಪದ ಬರ್ತಿತ್ತು. ಈಗ ಏನಾದ್ರೂ ನಾವು ದಲಿತ ಅಂತಂದ್ರೆ ಮಾದರು, ಚಲವಾದಿಯವರು, ಉಳಿದ ಉಪಜಾತಿಗಳು ಅನ್ನೋ ಪದ ಬಂದ್ಬಿಟ್ಟೈತಿ. ದಲಿತ ಅನ್ನೋ ಪದಗಳನ್ನು ನಡುಕ 74, 72ರಲ್ಲಿ ಅದನ್ನು ದಶಾಂಶ ಚಳವಳಿ ಹುಟ್ಟು ಹಾಕಿದಂಥ ಸಂದರ್ಭದಾಗ ಸ್ವಲ್ಪ ಆ ಪದ ಮುನ್ನೆಲೆಗೆ ಬಂತು, ದಶಾಂಶ ಅಂತೇಳಿ ಅನ್ನೋ ಪದಕ್ಕೆ. ಹಾಗಾಗಿ ಅವ್ರನ್ನೆಲ್ಲ ಕರ್ಕೊಂಡು ನಾವು ವೈಜ್ಞಾನಿಕ ವಿಚಾರಗಳನ್ನು ಓದಬೇಕು, ವೈಜ್ಞಾನಿಕ ವಿಚಾರಗಳ ಪರವಾಗಿ ಹೋರಾಟ ಮಾಡಬೇಕು. ಅನಗತ್ಯ ವಿಷಯಗಳಿಗೆ ಸಂಬಂಧಪಟ್ಟಂಥ ಹೋರಾಟ ನಿಮ್ಮದು ಮಾಡಿದ್ರೆ ನಿಮ್ಮ ಸಂಘಟನೆಗಳಿಗೆ ನೀವು ಬೆಲೆನೂ ಕಡಿಮೆ ಆಗುತ್ತೆ, ನಮ್ಮ ನಾಯಕತ್ವ ಕುಂದೂ ಆಗುತ್ತೆ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಹಳ್ಳಿ ಒಳಗೆ ಸಾಮಾನ್ಯವಾಗಿ ಅಸ್ಪೃಶ್ಯತೆ ಇರೋದೇ, ಆದ್ರೆ ಅದನ್ನು ಅತ್ಯಂತ ಐಡಿಯಾಲಜಿಯಿಂದ ಅಸ್ಪೃಶ್ಯತೆ ನಿರ್ಮೂಲನೆ ಮಾಡಬೇಕು. ಉದಾಹರಣೆ ನಿಮ್ಗೆ ಹೇಳ್ತೀನಿ, ದೇವದಾಸಿ ಪದ್ಧತಿನ ನಾವೆಲ್ಲರೂ ಈಗ ಕರಿಲ್ಲ, ಉಳಿದಿಲ್ಲ, ಅದು ಅಲ್ಪ ಸ್ವಲ್ಪ ಇನ್ನೊಬ್ರು ಒಬ್ಬೊಬ್ರು ಉಳಿದಿರ್ಬೋದು, ಅಲ್ಲೆಲ್ಲ ಇದಾಗುತ್ತೆ. ಆದ್ರೆ ಅದಕ್ಕೆ ಬಲಿಯಾದವರು ನಾವು ಅಷ್ಟೇ ಅಲ್ಲ, ಇವನ್ ಲಿಂಗಾಯತರು ಇದ್ರು. ಅದ್ರ ಬಗ್ಗೆ ಏನಂತಂದ್ರೆ ಹರ್ಡೇಕರ್ ಮಂಜಪ್ಪನ ಬಗ್ಗೆ ಯಾರಾದ್ರೂ ಕೇಳಿದ್ರೆ ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ ಅವರು, ಅವ್ರ ತಾಯಿನೂ ಕೂಡ ದೇವದಾಸಿ ಆಗಿದ್ರು. ಅವರು ಇಲ್ಲಿ ಆಲ್ಮಟ್ಟಿ ಸ್ಮಾರಕಕ್ಕೆ ನಾನು ಭೇಟಿ ಕೊಟ್ಟಿದ್ದೆ. ಅವ್ರ ಬಗ್ಗೆ ಒಂದು ರಾತ್ರಿ ಬುಕ್ಗಳನ್ನು ಓದಿದೆ. ಅಂದ್ರೆ ಲಿಂಗಾಯತರಲ್ಲೂ ಕೂಡ ಅಸ್ಪೃಶ್ಯತೆ ಇತ್ತು, ಅಂದ್ರೆ ಅಸಾಮಾನ್ಯತೆ ಇತ್ತು. ಅದನ್ನ ಅವರು ಹೆಂಗೆ ಮುಂದುವರೆದು ಬಂದ್ರು ಅಂದ್ರೆ ಆರ್ಥಿಕವಾಗಿ ಸಬಲೀಕರಣ ಆದ ಘಟನೆ ಇವನ್ ನಾವು ಬೇರೆ ಬೇರೆ ಜಾತಿಯ ಗುಂಪಿನ ಸೇರಿಬಿಡ್ತೀವಿ. ಹಂಗ ಸಮುದಾಯಗಳು ಚೇಂಜ್ ಆಗ್ತವೆ. ಅಸ್ಪೃಶ್ಯತೆ ಅನ್ನೋದು ಸ್ವಲ್ಪ ಸ್ವಲ್ಪ ಭಾಗನ ಇಟ್ಕೊಂಡು ಅದನ್ನು ಕ್ಷೀಣಿಸ್ಕೊಂಡು ಹೋಗಂಗೆ ನಾವು ವಿಚಾರ ಮಾಡಬೇಕು. ಆ ದಿಶೆಯಲ್ಲಿ ಆ ಸಂಘಟನೆ ಪೂರಕವಾದ ಚಟುವಟಿಕೆ ಮಾಡಬೇಕು. ಸಣ್ಣದಾದ ವಿಷಯವನ್ನು ದೊಡ್ಡ ಅನಗತ್ಯವಾದ ಅದನ್ನು ಅಂದ್ರೆ ಎಲ್ಲರ ತಲೆಗಿರ್ತದೆ, ಅನಗತ್ಯವಾಗಿ ಅದನ್ನು ದೊಡ್ಡದು ಮಾಡಬಾರ್ದು. ಆದ್ರೆ ದೊಡ್ಡದಾದಂಥ ವಿಷಯವನ್ನು ದೊಡ್ಡದಾದ ಹೋರಾಟ ಮಾಡಿ, ದೊಡ್ಡದಾದ ಹೋರಾಟ ಮಾಡಿ. ಹಾಗಾಗಿ ಸಮುದಾಯದ ನಾಯಕತ್ವ ಉಳಿತೈತಿ, ಹಲವು ಯುವಕರು ಅದಕ್ಕೆ ಮುನ್ನೆಲೆ ಬರ್ತಾರೆ. ಈ ಚಳುವಳಿ ಒಳಗೆ ಸದಾಕಾಲ ಅವ್ರು ನಮ್ಮ ಜೊತೆ ನಿಲ್ತಾರೆ. ಹಾಗಾಗಿ ಈ ದಿಶೆಯಲ್ಲಿ ನನ್ನ ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪದಾಧಿಕಾರಿಗಳು ಧನ್ಯವಾದಗಳು ಹೇಳ್ತಾ ನಾನೊಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್.
ರಮೇಶ್ ಸರ್ ಅವರು ತುಂಬಾ ಚೆನ್ನಾಗಿ ಅತ್ಯುತ್ತಮವಾದ ಕೆಲವೊಂದು ಮುಖ್ಯ ವಿಚಾರಗಳನ್ನು ಹೇಳಿದ್ದಾರೆ. ಅವರ ವಿಚಾರಗಳಲ್ಲಿ ನೋಡಿದಾಗ ಅಂಬೇಡ್ಕರ್ ಅವರ ಮಾತು ಮತ್ತೊಂದು ನೆನಪಿಗೆ ಬರುತ್ತೆ. ಏನಪ್ಪಾ ಅಂತಂದ್ರೆ, ಒಂದು ಧರ್ಮವು ಹುಟ್ಟಿನಿಂದ ಒಬ್ಬನನ್ನ ಶ್ರೇಷ್ಠ ಇನ್ನೊಬ್ಬನನ್ನ ನೀಚನೆಂದು ಕಂಡರೆ ಅದು ಧರ್ಮವೇ ಅಲ್ಲ, ಅದು ಗುಲಾಮರನ್ನಾಗಿ ಮಾಡುವ ಒಂದು ಷಡ್ಯಂತ್ರ ಅಂತಕ್ಕಂಥ ಒಂದು ಮಾತು ನೆನಪಿಗೆ ಬರುತ್ತೆ. ಅಂದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಸಂಘಟನೆ ಅಂತಕ್ಕಂಥದ್ದು ಕೇವಲ ದಲಿತರಿಗೆ ಅಷ್ಟೇ ಸೀಮಿತ ಅಲ್ಲ, ಎಲ್ಲಾ ಮಾನವ ಜನಾಂಗದಲ್ಲಿರ್ತಕ್ಕಂಥ ಎಲ್ಲಾ ವಿದ್ಯಾವಂತರ ಆಗಿರ್ಬೋದು, ಬಡವರಾಗಿರ್ಬೋದು, ಎಲ್ಲರಾಗಿರ್ಬೋದು, ಯಾರಲ್ಲಿ ನಾಯಕ ಪ್ರವೃತ್ತಿ ಇರುತ್ತೋ ಅವರನ್ನ ನಾವು ಸಂಘಟಕರನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ನಾನು ಇವತ್ತು ಅವರಿಂದ ತಿಳ್ಕೊಂಡಿದ್ದೀವಿ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಮುಂದಿನ ಒಂದು ಪ್ರಮುಖ ಕಾರ್ಯಕ್ರಮ ಈ ಒಂದು ಸಂಘಟನೆಯ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮವನ್ನ ಈಗ ನಡೆಸಿಕೊಡ್ಬೇಕು. ಅವರು ಗೋಪಾಲ್ ಎಚ್ ಕೋಣಿಮನಿಯವರು, ನಾನು ಹೆಸರನ್ನ ಹೇಳ್ತಾ ಹೋಗ್ತೇನೆ, ಅವ್ರಿಗೆ ಶಾಲುಗಳನ್ನ ಹಾಕ್ತಾ ಅವರನ್ನ ಪದಗ್ರಹಣ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.